ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯ ಅಂಗವಾಗಿ ಚಿಕ್ಕಮಗಳೂರು ಛಾಯಾಗ್ರಾಹಕರ ಸಂಘದ ವತಿಯಿಂದ ನಗರದ ಬೋಳರಾಮೇಶ್ವರ ದೇವಾಲಯ ಆವರಣದಲ್ಲಿ ಛಾಯಾಗ್ರಾಹಕರ ಸಂಘದ ಜಿಲ್ಲಾಧ್ಯಕ್ಷರಾದ ಜಯಚಂದ್ರ ಬಿಕೆರವರ ನೇತೃತ್ವದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಎಸ್ಪಿ ವಿಕ್ರಮ್ ಅಮಟೆ, ನಗರಸಭೆ ಆಯುಕ್ತರಾದ ಬಿಸಿ ಬಸವರಾಜು ಹಾಗೂ ಸಿಡಿಎ ಅಧ್ಯಕ್ಷರಾದ ನಯಾಜ್ ರವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಛಾಯಾಗ್ರಾಹಕರಿಗೆ ಶುಭ ಕೋರಿದರು.
ಇದನ್ನು ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯ ಅಂಗವಾಗಿ ನಾವು ಚಿಕ್ಕಮಗಳೂರು ನಗರದ ಚಿಕ್ಕಮಗಳೂರು ತಾಲೂಕು ಛಾಯಾಗ್ರಾಹಕರ ಸಂಘದ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಆ, ನಮ್ಮ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಒಂದು ತಾಲೂಕಿನಲ್ಲಿ ಹಿರಿಯ ಛಾಯಾಗ್ರಾಹಕರನ್ನ ಗುರುತಿಸಿ ಆ ಒಂದು ಸದಸ್ಯರಿಗೆ ನಾವು ಒಂದು ಗೌರವಾರ್ಪಣೆಯನ್ನು ಈ ಸಂದರ್ಭದಲ್ಲಿ ಮಾಡಲಾಗಿದೆ. ಅಂದರೆ ನಮ್ಮ ಛಾಯಾಗ್ರಾಹಕರನ್ನು ಗುರುಸ್ ಗುರುತಿಸುವಂಥ ಕೆಲಸ ನಾವಾಗ ನಾವೇ ಮಾಡ್ಕೋಬೇಕಾಗುತ್ತೆ. ನಮ್ಮ ಛಾಯಾಗ್ರಾಹಕರನ್ನು ಯಾರು ಕೂಡ ಎಲ್ಲೂ ನಮ್ಮ ವೇದಿಕೆ ಕೊಟ್ಟು ಗುರುತಿಸೋಂಥ ಕೆಲಸ ಎಲ್ಲೂ ಆಗಿಲ್ಲ. ಆದ್ದರಿಂದ ನಾವು ನಮ್ಮ ಛಾಯಾಗ್ರಾಹಕ ಒಂದು ಛಾಯಾಗ್ರಹಣದಲ್ಲಿ ಪ್ರತಿಭಾವಂತರನ್ನು ಗುರುತಿಸಿ ಮತ್ತು ಸಂಸ್ಥಾಪಕರು ನಮ್ಮ ಛಾಯಾಗ್ರಹಣಕ್ಕೆ, ನಮ್ಮ ಸಂಘಕ್ಕೆ, ಸಂಘಟನೆಯಲ್ಲಿ ದುಡಿದಂಥ ವ್ಯಕ್ತಿಗಳನ್ನ ಗುರುತಿಸಿ ಇವತ್ತು ಒಂದು ಗೌರವ ಸಮರ್ಪಣೆ ಮಾಡಿದ್ದೇವೆ.
ದಿನಾಚರಣೆಯ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ನೂರ ಎಂಬತ್ತೈದನೇ ಛಾಯಾಗ್ರಾಹಕರ ದಿನಾಚರಣೆಯನ್ನು ಇವತ್ತು ಬೋಳರಾಮೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಆಯೋಜನೆಯನ್ನು ಮಾಡಿದ್ವಿ. ತಾಲೂಕು ಛಾಯಾಗ್ರಾಹಕರ ಸಂಘದ ವತಿಯಿಂದ ಆಯೋಜನೆಯನ್ನು ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ವರಿಷ್ಠ ಅಧಿಕಾರಿಗಳಾಗಿರುವಂತಹ ಎಸ್ ಪಿ ಸಾಹೇ ಎಸ್ ಪಿ ಸಾಹೇಬರಾಗಿರುವಂತಹ ವಿಕ್ರಮ್ ಅಮಟೆ ಸಾಹೇಬರು ಆಗಮಿಸಿದರು ಹಾಗೂ ಬಸ್ ನಗರಸಭಾ ಆಯುಕ್ತರಾಗಿರುವಂತಹ ಬಸವರಾಜ್ ಅಣ್ಣವರು ಆಗಮಿಸಿದರು. ಅದೇ ರೀತಿ ನಮ್ಮ ಆ, ನೂತನವಾಗಿ ಅಧ್ಯಕ್ಷರಾಗಿರುವಂತಹ ನಯಾಜ್ ಆದಮ್ ಅವರು, ಸಿ ಡಿ ಎ ಅಧ್ಯಕ್ಷರಾಗಿರುವಂತಹ ನಯಾಜ್ ಆದಮ್ ಅವರು ಆಗಮಿಸಿದರು. ಇವತ್ತಿನ ಕಾರ್ಯಕ್ರಮವನ್ನು ಎಲ್ಲ ಛಾಯಾಗ್ರಾಹಕರುಗಳು ಸೇರಿ ಅತ್ಯುತ್ತಮವಾಗಿ ಆಯೋಜನೆಯನ್ನು ಮಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮೂರು ಜನ ಸನ್ಮಾನಿತರಿಗೆ ಸನ್ಮಾನವನ್ನು ಕೂಡ ಮಾಡಲಾಗಿತ್ತು. ಈ ಛಾಯ ಛಾಯಾಗ್ರಾಹಕರ ದಿನಾಚರಣೆ ಅಂಗವಾಗಿ ಆಗಮಿಸಿದಂತಹ ಎಲ್ಲ ಛಾಯಾಗ್ರಾಹಕರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತಿದ್ದೀನಿ.